ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತೀವಿ ಸರ್.
ಯಾರು ಇಷ್ಟ ಸರ್ ಬಿಗ್ ಬಾಸ್ ಅಲ್ಲಿ ನಿಮಗೆ?
ಸರ್, ನಮ್ಮ ಮಂಡ್ಯದವ್ರು ಗಿಲ್ಲಿ ರವಿ.
ಗಿಲ್ಲಿ ನಟ.
ಗಿಲ್ಲಿ ನಟ, ಗಿಲ್ಲಿ ನಟ.
ಹಾ. ಯಾಕೆ ಇಷ್ಟ ಆಗ್ತಾರೆ ಸರ್ ಗಿಲ್ಲಿ ನಟ?
ಸರ್, ಎಲ್ಲರೂ ಪರ್ಫೆಕ್ಟ್ ಆಗಿ ಆಡ್ತಾ ಇದಾರೆ ಅವರು. ಬೇರೆ ತರ ಆ ತರ ಈ ತರ ಇದ್ ಮಾಡಿ ಮಾಡ್ತಾ ಇಲ್ಲ ಅವರು. ಕರೆಕ್ಟ್ ಆಗಿ ಅದ್ ಏನ್ ಆಡ್ಬೇಕು ಅದು ಆಡ್ತಾ ಇದಾರೆ ಅವರು.
ಹಾ, ಹಾ. ಅಂದ್ರೆ ಅವರು ಕಾಮಿಡಿ ಮುಖಾಂತರ ಇದ್ದವರಿಗೆಲ್ಲ ಹರ್ಟ್ ಮಾಡ್ತಾ ಇದ್ದಾರೆ ಅಂತ ಮನೆಯಲ್ಲೆಲ್ಲ
ಸರ್, ಅವ್ರ ಹಂಗ್ ಅನ್ಕೊಂಡ್ರೆ ಏನ್ ಮಾಡಕ್ಕಾಗತ್ತೆ?
ಹಾ?
ಅವ್ರ ಹಂಗ್ ಅನ್ಕೊಂಡ್ರೆ ಏನ್ ಮಾಡಕ್ಕಾಗತ್ತೆ?
ಹಾ, ಎಲ್ಲ
ಅವನು ಹೊರಗೆ ಹೇಗಿದ್ದಾನೆ, ಒಳಗೂ ಹಾಗೆ ಇದ್ದಾನಲ್ವಾ?
ಹಾ, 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 ಹಾ.
ಹೌದಲ್ವಾ? ಇವ್ರು ಮ್ಯಾನಿಪುಲೇಟ್ ಮಾಡ್ತಾ ಇರೋದು ಅವ್ರು. ಅವ್ನೇನು ಮಾಡ್ತಲ್ಲ. ಈಗ ಹೇಳ್ತಾರೆ ಅಶ್ವಿನಿ ಗೌಡ ಅವರು, ಏನ್ ಹೇಳ್ತಾರೆ ಅವರು? ನೂರು ಚಾನಲ್ ನಾನು ಇದ್ ಮಾಡ್ತೀನಿ, ಅದು ಮಾಡ್ತೀನಿ ಅಂತಾರೆ. ನೂರ್ ಸಿನಿಮಾ ನಾನು ಮಾಡಿದೀನಿ ಅಂತಾರೆ. ಅದು ಅವ್ರ ಅವ್ರ ಸರ್, ಅದು ಅವರ ಆಫರ್, ಅದು ಇದು ಇವನ್ ಆಫರ್.
ವರ್ಷದಲ್ಲಿ ನೂರ್
ಚಾನ್ಸ್ ಕೊಟ್ರೆ ನೂರ್
ಎಲ್ಲಾರು ವಿಲನ್ ಆಗ್ತಾರ, ಎಲ್ಲಾರು ಹೀರೋ ಆಗ್ತಾರ? ಯಾರ್ಯಾರಿಗೆ ಅದೃಷ್ಟ ಇದೆ ಅವ್ರವ್ರು ಆಗ್ತಾರೆ. ಯಾರ್ಯಾರು ಆಗಲ್ಲ ಅದನ್ನ ಆಗಲ್ಲ. ಅರ್ಥ ಆಯ್ತಾ ಸರ್? ಅವ್ನ್ ಕಾಮಿಡಿ ಮಾಡಿ ಅವ್ನು ಒಂದ್ ಕಂಟೆಂಟ್ ಇಟ್ಕೊಂಡೇ ಬಂದಿರೋದು ಅವನು. ಅವನ್ನ ಅವನ್ನ ನೋಡಿ ಅವನ್ನ ಯಾವ ತರ ಇವನ ಇದ್ ಮಾಡಿದಾನೆ ಅಂತ ಹೇಳಿ ಬಂದಿದ್ದಾನೆ ಅವ್ನು ಇಲ್ಲಿಗೆ. ಬಿಗ್ ಬಾಸ್ ಏನ್ ಸುಮ್ನೆ ಕರ್ಸಿಲ್ಲ ಅಲ್ವಾ?
ಹೌದು.
ಅಲ್ವಾ? ಇವರೆಲ್ಲ ಕೋಟ್ಯಾಧಿಪತಿಗಳು, ಇವರೆಲ್ಲ ಲಕ್ಷಾಧಿಪತಿಗಳು ಇದೆ. ಪಾಪ ಅವ್ನ್ ಬಡವ, ಅವ್ನ್ ಬನ್ನಿ ನಾರೋ ಬನ್ನಿ ನಾರ ಇಕ್ಕಂತಾನೆ, ಚಡ್ಡಿ ನಾರ ಇಕ್ಕಂತಾನೆ. ಎಷ್ಟ್ ಜನ ಚಡ್ಡಿ ಇಕ್ಕಂತ ತಿರ್ಗಾಡಲ್ಲ? ಕೋಟಿ ಕೋಟಿ ಇರೋ ಚಡ್ಡಿ ಇಕ್ಕಂತ ತಿರ್ಗಾಡಲ್ವಾ?
ಹೌದು.
ಮತ್ತೆ ಅವ್ನ ಇಕ್ಕಂದ್ರೆ ಏನ್ ತಪ್ಪು?
ಅಲ್ಲ, ಅದೇ ಹೇಳ್ತಾರೆ, ಈ ಬನಿಯನ್ ಹಾಕೊಂಡು ಜನರ ಸಿಂಪತಿಗೆ ಅಯ್ಯೋ ನಾನು ಬಡವ.
ಸರ್, ಸಿಂಪತಿಗೋಸ್ಕರ ಏನು ಅವ್ನು ಹಾಕಿಲ್ವಲ್ಲ. ಅವ್ನೆಲ್ಲೂ ಹೇಳಿಲ್ಲ ನಾನು ಸಿಂಪತಿಗೋಸ್ಕರ. ಸರ್, ಅವನು ಬಿಗ್ ಬಾಸ್ ಬರ್ಬೇಕಾದ್ರೆ ಅವ್ನು ಫಸ್ಟ್ ಏನ್ ಹೇಳ್ದ? ಬಿಗ್ ಬಾಸ್ ಏನ್ ಹೇಳ್ದ? ಸರ್, ನನ್ಗೆ ಆರ್ ತಿಂಗಳಿಂದ ಯಾವ್ದು ಶೋ ಇಲ್ಲ, ಇದಾದ್ರೂ ಒಂದ್ ಶೋ ಬಂದಿದೆ, ಹೋಗ್ತೀನಿ ಸರ್ ಅಂತ ಓಪನ್ ಆಗಿ ಹೇಳ್ದ. ಬೇರೆಯವ್ರ ತರ ಏನ್ ಬಿಲ್ಡಪ್ ಕೊಟ್ಕೊಂಡು ಏನ್ ಬಂದಿಲ್ಲ ಅಲ್ವಾ ಅವನು?
ಇದ್ದೆ ಆ ತರದ್ದೇನ್ ಹೇಳಿ.
ಏನ್ ಹೇಳಿಲ್ವಲ್ಲ ಅವನು, ಓಪನ್ ಆಗಿ ಹೇಳ್ದ. ಅವ್ನು ಏನಿದೆ, ಅವ್ರ ಅಪ್ಪ ಅಮ್ಮ ಹೆಂಗಿದ್ದಾರೆ ಎಲ್ಲ ನ್ಯಾಚುರಲ್ ಆಗಿ ತೋರಿಸ್ಬೇಕಾದ್ರೆ ಈ ಮ್ಯಾನಿಪುಲೇಟ್ ಹೆಂಗಿದೆ ಅದು? ಏನು ಅವನೇನೋ ಏನು ಬೇರೆ ಏನೋ ಯಾಮರ್ಸ್ಕೊಂಡು ಇನ್ನೊಂದು ಮಾಡಿಲ್ಲ. ಅವ್ನ ಆಟ ಏನ್ ಕೊಟ್ಟವನೆ ಆಡ್ತವನೆ, ಗೇಮ್ ಏನಿದೆ ಆಡ್ತಿದ್ದೀನಿ. ಆ ಹುಡುಗಿಗೆ ಮೊನ್ನೆ ಕೆಳಗೆ ಎತ್ತಾಕೊಂಡು ಇಬ್ಬರೇ ಹುಡುಗಿರಾಗಿ ಒಂದ್ ಹುಡುಗಿ, ಚಿಕ್ಕ ಹುಡುಗಿನ ಆ ತರ ಬಟ್ಟೆ ಕಾಣೋ ತರದಲ್ಲಿ ಇದ್ ಮಾಡಿದಾಗ ಒಬ್ಬ ಅವನು ರಘು ಅನ್ನೋರು ಹೇಳಿದ್ರು ಕೂಡ ಅವ್ರು ಬಿಡ್ಲಿಲ್ಲ. ಬಟ್ ಆ ಮನುಷ್ಯ ಮಾನವೀಯತೆ ಇಟ್ಕೊಂಡು ಬಂದು ಆ ಹುಡುಗಿನ ಎತ್ತಿ ಕಾಪಾಡ್ದ ಆ ಹುಡುಗಿನ, ಅಲ್ವಾ? ಇವರು ಸರ್, ಇವರು ಸೆಲೆಬ್ರಿಟಿಗಳು ಅಂದ್ರೆ ನಾಚಿಕೆ ಆಗುತ್ತೆ ನನಗೇನೆ. ನಾಲ್ಕು ಜನಕ್ಕೆ ತಿಳಿದಂಗೆ ಹೇಳ್ಬೇಕೇ ಹೊರತು ತಿಳಿದವರು ಈ ತರ ಎಲ್ಲ ಹೇಳಿದ್ರೆ ಏನ್ ಅನ್ಸುತ್ತೆ ಗೊತ್ತ? ಇವ್ರು ಯಾರಪ್ಪ ಇವ್ರು, ಯಾವ ಯಾವ ಸೀಮೆಯವ್ರು ಇವ್ರೆಲ್ಲ ಅನ್ಸುತ್ತೆ. ಸಿನಿಮಾದಲ್ಲಿ ನಾವು ನೋಡಿದೀವಿ, ಅಶ್ವಿನಿ ಗೌಡ ನೋಡಿದೀವಿ. ಇವ್ರು ಯಾರು, ಇವ್ರನ್ನ ಯಾರು ನೋಡಿಲ್ಲ ಬಿಡಿ. ನಾವು ಅಶ್ವಿನಿ ಗೌಡ ನೋಡಿದೀವಿ, ಅರ್ಥ ಆಯ್ತಾ? ಆದ್ರೆ ಅಶ್ವಿನಿ ಗೌಡ ಹೇಳೋದೇನ್ ಗೊತ್ತಾ? ಏನೇನೋ ಹೇಳೋದು, ಗಿಲ್ಲಿ ಬಂದ ತಾವಿಂದ ಗಿಲ್ಲಿ ನನ್ನನ್ನ ಟಾರ್ಗೆಟ್ ಮಾಡ್ತಾನೆ ಅಂತ. ಗಿಲ್ಲಿಗೂ ಇವ್ರಿಗೂ ಏನ್ ಸಂಬಂಧ ಇದೆ? ಬಿಗ್ ಬಾಸ್ ಅಲ್ಲೇ ತಾನೇ ಅವ್ರು ಇರೋದು, ಏನು ಸಂಬಂಧ ಏನಿಲ್ಲ ಅಲ್ವಾ?
ಹೌದು.
ಈಗ ಬಿಗ್ ಬಾಸ್ ಆ ಹುಡುಗಿ ಅವನಿಗೆ ಹೊಡೆದ್ರಲ್ಲ, ಅವ್ನ ಇನ್ನು ಯಾಕೆ ಆಚೆ ಕಳ್ಸಿಲ್ಲ ಅವಳನ್ನ?
ಕಳ್ಸಲ್ಲ ಅಂತ.
ಏನು ಕಳ್ಸಲ್ಲ? ಈಗ ಹೋದ್ಸಲಿ ಅವನು ಜಗದೀಶ್ ಅವ್ರಿಗೆ, ಲಾಯರ್ ಜಗದೀಶ್ ಅವ್ರಿಗೆ ತಳ್ಳೋದಿಕ್ಕೇನೆ ಆಚೆ ಕಳ್ಸಿದ್ರಲ್ವಾ? ಇವಳನ್ನ ಯಾಕೆ ಕಳ್ಸಿಲ್ಲ? ಬಿಗ್ ಬಾಸ್ ಯಾಕೆ ಮಾಡುತ್ತೆ ಈ ತರ?
ಅವ್ರಿಗೊಂದು ರೂಲ್ಸ್, ಇವ್ರಿಗೊಂದು.
ಯಾಕೆ ಮಾಡ್ಬೇಕು? ಬಿಗ್ ಬಾಸ್ ಅಂದ್ರೆ ಎಲ್ರಿಗೂ ಒಂದೇ ತಾನೇ ಕಾನೂನು ಅದು, ಹೌದಲ್ವಾ? ಈಗ ಅವನ ತಿರ್ಗ್ಸ್ ಹೊಡೆದಿದ್ರೆ ಗಣಸ್ತಾನ ಅವನ? ತಿರ್ಗ್ಸ್ ಹೊಡೆದಿದ್ರೆ ಅವನು
ಅಲ್ಲೇ ಬಿದ್ದೋಗಿರೋ.
ಅಲ್ವಾ? ಅದನ್ನ ಬಿಗ್ ಬಾಸ್ ತಿಳ್ಕೊಬೇಕು, ಎಲ್ಲರಿಗೂ ಒಂದೇ ಕಾನೂನು ಇರ್ಬೇಕು. ಅವಳು ಯಾವ ಸೆಲೆಬ್ರಿಟಿ ಆದ್ರೂ ಅಷ್ಟೇನೆ, ಯಾರು ಇದಾದ್ರೂ ಅಷ್ಟೇನೆ.
ಅವರು ನೋಡಿದ್ರ ಮುಂಚೆ?
ಸಿನಿಮಾದಲ್ಲಿ ಸೀರಿಯಲ್ ಅಲ್ಲಿ ಎಲ್ಲಾದ್ರೂ ನೋಡಿಲ್ಲ.
ನಾನ್ ನೋಡೇ ಇಲ್ಲ ಸರ್ ಅವಳನ್ನ.
ಹಾ.
ಇವಾಗ್ಲೂ ಇವನ್ ಮಕನೇ ಜ್ಞಾಪಕ ಇಲ್ಲ ನಮ್ಗೆ.
ಭಗೀರಥ ಒಂದು ಸಿನಿಮಾ ಇದೆ ನೋಡಿ.
ಇಲ್ಲ ಇಲ್ಲ, ನೋಡೇ ಇಲ್ಲ ನಾವು.
ಹಾ.
ಏಳು ನೋಡಿರೋದು ಯಾರು ಗೊತ್ತಾ? ಅಶ್ವಿನಿ ಗೌಡನ ಆ
ಹಾ.
ರಾಜಾಹುಲಿ
ರಾಜಾ ಹುಲಿಲ್ ನೋಡಿದೀವಿ ಅಷ್ಟೇ.
ಹಾ ಹಾ.
ಅದನ್ ಬಿಟ್ರೆ ನಾವ್ ಇನ್ಯಾವ್ದ್ರಲ್ಲೂ ನಾವು ನೋಡಿಲ್ಲ.
ಅವನ ಗಾನ ಮಾಡ್ತಾರ ಬಂದು ಪಿಕ್ಚರ್ ಅಲ್ಲಿ
ಕನ್ನಡ ಪರ ಹೋರಾಟಗಾರರು ಅಂತ ನೋಡಿಲ್ಲ ಅವರು?
ಎಲ್ಲಿ ನಾವೆಲ್ಲೂ ನೋಡಿಲ್ಲ ಸರ್, ನಾವೆಲ್ಲೂ ನೋಡಿಲ್ಲ.
ಕನ್ನಡ ಪರ. ಹಾ.
ಅವ್ರು ಹೇಳ್ಕತ್ತಿರೋದ ಇದೇ ತಟ್ಕೊಂಡು ಹೇಳ್ಕತ್ತವ್ರಲ್ಲ, ಇವಾಗ ನೋಡ್ತಾ ಇದೀವಿ.
ಹಾ.
ಮತ್ ಕನ್ನಡ ಹೋರಾಟಗಾರ ಅಂದ್ರೆ ಕನ್ನಡನೇ ಮಾತಾಡಲ್ಲ ಅವರು.
ಹಾ.
ಸರ್, ಕನ್ನಡ ಪರ ಹೋರಾಟಗಾರ ಹೆಂಗೆ ಗೊತ್ತಾ ಸರ್ ಅವರು?
ಹಾ.
ಅಪ್ಪು ಸತ್ತಾಗ ಅಪ್ಪು ಸತ್ತಾಗ ಬಂದು ಅವರು ಸುಮಾರು ಏರಿಯಾಗಳಲ್ಲಿ ಬಂದು ಮಾಡಿದ್ರು. ಅದ್ ಅವಾಗ ಮಾಡಿದ್ರು ಕನ್ನಡ ಪರ ಹೋರಾಟಗಾರ ಅಂತ ಆಗಿದ್ದವ್ರು ಅಷ್ಟೇ.
ಹಾ ಹಾ.
ಅಪ್ಪು ಸತ್ತಾಗ ಬಂದ್ ಮಾಡಿದ್ರು, ಅಪ್ಪು ಕಡೆಯಿಂದ ನಾವು ಬಂದಿವಿ ಅಂತ ಹೇಳ್ಬಿಟ್ಟು ಅಪ್ಪು ಇದ್ದ ತಗೊಂಡ್ರು ಅವರು.
ಕನ್ನಡ ಹೋರಾಟಗಾರರು ಅಂದ್ರೆ ಬಿಗ್ ಬಾಸ್ ಒಳಗೆ ಕನ್ನಡ ಯಾಕೆ ಮಾತಾಡಲ್ಲ?
ಹಾ. ಅವರಿಗೆ ಕನ್ನಡ ಬರಲ್ವಂತ ಸರಿಯಾಗಿ.
ಆ ಮತ್ತೆ ಅವ್ರು ಹೇಳಿರ್ತಾನೆ ನನಗೆ ಕನ್ನಡ ಬರಲ್ಲ ಅಂತ. ಅಂತ ಕನ್ನಡ ಹೋರಾಟಗಾತಿ ಅಂತ ಯಾಕೆ ಹೇಳ್ತಾರೆ? ಹೌದಲ್ವಾ ಸರ್?
ಸರಿ.
ಕನ್ನಡ ಹೋರಾಟಗಾತಿ ನಾನು ಅಂತ ಯಾಕೆ ಹೇಳ್ಕತ್ತಾರೆ ಸರ್? ನಾನು ಹಾಕ್ಬೋದು ಸಾಲು, ಹಾಕೋದೇನ್ ದೊಡ್ಡ ವಿಚಾರ ಅಲ್ಲ, ಅದಕ್ಕೆ ನಡ್ಕೊಂಬೇಕು ಕರೆಕ್ಟಾಗಿ
ಹೌದು. ಅಂದ್ರೆ ರಿಷಾರ್ ನಿನ್ನೆ ಎಪಿಸೋಡ್ ಅಲ್ಲಿ ಹೇಳ್ತಾರೆ, ಆ ಬನಿಯನ್ ಹಾಕೊಂಡಿದ್ದಕ್ಕೆ ನೀನು ಬನಿಯನ್ ಹಾಕೊಂಡು ಜನರಿಗೆ ನಾನ್ ಬಡವ ಅಂತ ಪ್ರೂವ್ ಮಾಡ್ತಾ ಇದೀಯಾ, ಆ ತರದ್ದೆಲ್ಲ ಒಂದು ಮಾತು ಹೇಳ್ತಾರೆ.
ಸರ್. ಈಗ ಲಾಸ್ಟ್ ಟೈಮು ಈಗ ವಿನ್ನರ್ ಆಗಿದ್ಯಾರು?
ಇವರು ನಮ್ಮ ಹನುಮಂತ.
ಹನುಮಂತ. ಅವನು ಬಡವನೇ ತಾನೆ ಅಲ್ವಾ?
ಹೌದು
ಅವನೇನ್ ಮ್ಯಾನಿಪುಲೇಟ್ ಪಂಚನೆ ಇಟ್ಕೊಂಡಿದ್ದಾನಲ್ವಾ?
ಹೌದು.
ಬೇರೆ ಏನಾನ ಹಾಕೊಂಡಿದ್ನಾ? ಅವ್ನ್ ಬಡವ ಅಂತ ಯಾರು ಸಿಂಪತಿ ಮಾಡಿದ್ರ?
ಇಲ್ಲ, ಅವ್ನ ಆಟ ನೋಡಿ ಮಾಡಿದ್ರು.
ಏನಿಲ್ಲ ಅಲ್ವಾ? ಮತ್ ಇವಳ ಯಾಕ್ ಅಲ್ವಾ ಇವಳ ತರ ಏನ್ ಫ್ಯಾಷನ್ ಕೊಡ್ತಾ ಇದ್ದಾನ ಅವನು? ಏನಿಲ್ಲ, ಕಂಟೆಂಟ್ ಏನಿದೆ ಮಾಡ್ತಾವ್ನೆ, ಅವ್ನ್ ಮಾಡ್ತಾ ಇರೋದು ಕರೆಕ್ಟ್. ಗಿಲ್ಲಿ ನಂಗೆ ಏನಪ್ಪ ಬೇಜಾರಂದ್ರೆ ಬಿಗ್ ಬಾಸ್ ಆ ಅಮ್ಮನ್ನ ಇನ್ನು ಮನೇಲಿ ಮಡಿಕೊಂಡವ್ರಲ್ಲ ಯಾಕೆ ಅಂತ ನನ್ನ ಬೇಜಾರು.
ಏನ್ ಹೇಳ್ತೀರಾ ಆಕೆಗೆ? ಏನ್ ಹೇಳ್ತೀರಾ ನೀವು?
ಏನ್ ಹೇಳೋದು, ಅವ್ನ್ ತಿರುಗ್ಸ್ ಹೊಡೆದ್ ಬಿಡ್ಬೇಕಾಯ್ತು ಆಮೇಲೆ ನೋಡ್ಕೊಳಣ ಅಂತ ನನ್ಗನ್ಸುತ್ತೆ.
ಹಾ ಹಾ
ಬಿಗ್ ಬಾಸ್ ಸರ್ ಅವಾಗ ರಕ್ಷಿತಾ ಅನ್ನೋ ಹುಡುಗಿಗೆ ಮಾತಾಡ್ತಲ್ಲ, ಅವಾಗಲೇ ತೆಗೆಪಕ್ಕಿದ್ದ ಅವಳನ್ನ.
ಹಾ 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 ಹಾ
ಅವಾಗಿಂದ ಬಿಟ್ಕೊಂಡಿದಾರೆ ಅವಳನ್ನ. ಯಾಕೆ ಬಿಟ್ಕೊಂಡಿದಾರೆ ಅಂತಂದ್ರೆ ಬರ್ಲಿ ಬರ್ಲಿ ಒಂದ್ ಸ್ವಲ್ಪ ಇದ್ ಬರ್ಲಿ ಅಂತ ಬಿಟ್ಕೊಂಡಿದಾರೆ ಅಷ್ಟ್ ಬಿಟ್ರೆ ಅವ್ರ ರಕ್ಷಿತನ ಬಗ್ಗೆ ಮಾತಾಡ್ದಾಗ್ಲೇ ತೆಗಿಬೇಕಾಯ್ತು ಅವಳನ್ನ.
ಹಾ
ಆಮೇಲೆ
ಇಲ್ಲಿ ಗಂಟೆ ಬಿಟ್ಕೊಂತಿದ್ರೆ ತಪ್ಪು ಅವಳನ್ನ.
ಹಾ ಹಾ ಆಕೆ ಹೊರಗಾಗ್ಬೇಕಂತ ಹೇಳ್ತೀರಾ?
ಆಮೇಲೆ ಇನ್ನೊಂದು ಏನ್ ಗೊತ್ತಾ ಸರ್, ಬಿಗ್ ಬಾಸ್ ಮಾಡ್ತಾ ಇರೋದು ತುಂಬಾ ಬೇಜಾರು ಸಂಗತಿ ಇದು.
ಹಾ, ಅವಾಗ್ಲೇ ತೆಗಿಬೇಕಾಯ್ತು ಅವಳನ್ನ.
ಹಾ ಹಾ
ಅವಳನ್ನ ಕಳಿಸ್ಬೇಕಿತ್ತು. ಲಾಸ್ಟ್ ಟೈಮ್ ಜಗದೀಶ್ ಅವ್ರಿಗೆ ತಳ್ಳಿದಿಕ್ಕೇನೆ ಆಚೆ ಕಳ್ಸ್ಬಿಟ್ರು ಅಲ್ವಾ? ಇವಳು ಕಳ್ಸ್ಬೇಕು. ಇವಳು ಹೊಡೆದೇ ಬಿಟ್ಲಲ್ವಾ? ಇವಳು ಹೊಡೆದೇ ಬಿಟ್ಲಲ್ವಾ? ಏನ್ ಕೊಡದ್ಲು
ಅದೇ ಏನೋ ಕೋಪದಲ್ಲಿ ಬಟ್ಟೆ ಏನೋ ವಿಚಾರವಾಗಿ.
ಸರ್? ಕೋಪ ಎಲ್ಲಾರ್ಗೂ ಬರುತ್ತೆ ಸರ್, ನಮಗೂ ಬರುತ್ತೆ ಕೋಪ. ಈಗ ನಮಗೂ ಎಷ್ಟೋ ಜನ ಪ್ಯಾಸೆಂಜರ್ಗಳು ಏನೇನೋ ಮಾತಾಡ್ಬಿಡ್ತಾರೆ.
ಹೌದು,
ಲೊಕೇಶನ್ ಇಲ್ಲಾಗೆ ಇಲ್ಲ ನಾವು ಕರೆಕ್ಟಾಗಿ ಹಾಕಿದ್ದೀನಿ ಕಣ್ರಿ ಅಂತಾರೆ. ಹಂಗಂದ್ಬಿಟ್ಟು ನಾವು ಗಲಾಟೆ ಮಾಡಕ್ಕಾಯ್ತದಾ? ಹೋಗ್ಲಿ ಬಿಡಪ್ಪ ಅಂತ ಬಿಟ್ಟು ಹೋಗ್ತೀವಿ.
ಹೊಡೆಯಕ್ಕಾಗತ್ತಾ? ಹಾ ಹಾ. ಅಂದ್ರೆ ನೀವು ಆಕೆನ ಹೊರಗಾಕ್ಬೇಕಂತ ಹೇಳ್ತಾ ಇದ್ದೀರಾ?
ಆ ಹಾಕ್ಬೇಕು. ಬಿಗ್ ಬಾಸ್ ಕರೆಕ್ಟಾಗಿ ಇದೀನಿ ಅಂದ್ರೆ ಹಂಗ ಹಾಕ್ಬೇಕು, ಇಲ್ಲ ಪನಿಷ್ಮೆಂಟ್ ಮಾಡ್ಬೇಕು.
ಯಾರು ಸರ್ ಈ ಬಾರಿ ಗಿಲ್ಲಿ ಗೆಲ್ತಾರೆ ಅಂತ ಅನ್ಸುತ್ತೆ?
ಖಂಡಿತ ಗೆಲ್ಬೇಕು ಸರ್, ಅವನೇ ಗೆಲ್ಬೇಕು, ಅವನೇ ಗೆಲ್ಲೋದು.
Okay sir, thank you.
Okay, thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.